ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ದಂಟು ಸೊಪ್ಪಿಂದ ಒಂದು ಚಟ್ನಿ ಮಾಡಿ ತೋರಿಸ್ತೀನಿ, ಬನ್ನಿ. ಈ ದಂಟು ಸೊಪ್ಪಿನ ಚಟ್ನಿ ಹೇಗೆ ಮಾಡೋದಂತೆ, ಅದಕ್ಕೆ ಏನು ಸಾಮಗ್ರಿಗಳು ಬೇಕಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಇವತ್ತು ನಾನು ದಂಟು ಸೊಪ್ಪು ತೊಗೊಂಡಿದ್ದೀನಿ. ನೀವು ದಂಟು ಸೊಪ್ಪು ಪಲ್ಯಗಳು ಮಾಡಿದ್ದೀರಾ, ಸಾಂಬಾರು ಮಾಡಿದ್ದೀರಾ, ಎಲ್ಲ ಮಾಡಿದ್ದೀರಾ. ಇವಾಗ ನಾನು ಇದರಿಂದ ಚಟ್ನಿ ಮಾಡಿ ತೋರಿಸ್ತೀನಿ, ಬನ್ನಿ. ಚಟ್ನಿ ಮಾಡೋದು ಹೇಗಂತ ನೋಡ್ಕೊಳ್ಳೋಣ. ಇದನ್ನು ಇವಾಗ ನಾನು ನೀಟಾಗಿ ತೊಳ್ಕೊತೀನಿ. ನೋಡಿ, ಒಂದೆರಡು ಸತಿ ಇದನ್ನು ನೀಟಾಗಿ ಒಂದೆರಡು ಸತಿ ನೀರು ಹಾಕಿಬಿಟ್ಟು ವಾಶ್ ಮಾಡ್ಕೋಬೇಕು. ತೊಳ್ಕೊಂಬಿಟ್ಟು ಒಂದು ಇವಾಗ ಬಾಣಲಿ ಇಡ್ತೀನಿ. ಅದಕ್ಕೆ ಏನೇನು ಸಾಮಗ್ರಿ ಹಾಳಾಕೋದಂತ ನಾನು ತೋರಿಸ್ತೀನಿ. ನೋಡಿ, ಒಂದು ಬಾಣಲಿ ಇಟ್ಕೊಳ್ಳಿ. ಬಾಣಲಿ ಇಟ್ಕೊಂಡ ನಂತರ ಇಲ್ಲಿ ನೋಡಿ, ಇಲ್ಲಿ ನಾನು ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 6-7 ಹಸಿಮೆಣ್ಸಿನ್ಕಾಯಿ, ಒಂದು 4 ಬೆಳ್ಳುಳ್ಳಿ ಪಳಕು, ಒಂದು ಸ್ವಲ್ಪ ಕರಿಬೇವು. ಇದನ್ನ ಹೇಗೆ ಮಾಡೋದಂತೆ ನಾನು ತೋರಿಸ್ತೀನಿ. ನೋಡಿ, ಇವಾಗ ಒಂದೆರಡು ಸ್ಪೂನು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಾಯ್ದ ನಂತರ ಒಂದು ಸ್ಪೂನು ಜೀರಿಗೆ, ಒಂದು ಗೆಡ್ಡೆ ಈರುಳ್ಳಿ, ಒಂದು 6-7 ಹಸಿಮೆಣ್ಸಿನ್ಕಾಯಿ ಇದೆ. ನಿಮ್ಮ ಖಾರ ಜಾಸ್ತಿ ತಿನ್ನೋರಿದ್ರೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಖಾರ ಜಾಸ್ತಿ ಬೇಕಂತ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡಬೇಕು. ನೀವು ದಂಟಿಂದು ಚಟ್ನಿ ಮಾಡಿ ತಿಂದು ನೋಡಿ, ಸೂಪರಾಗಿರುತ್ತೆ. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ತಿನ್ಬೋದು, ಸೂಪರಾಗಿರುತ್ತೆ. ಪಲ್ಯಗಳು, ಸಾಂಬಾರುಗಳು ಮಾಡಿ ತಿಂದಿದ್ದೀರಾ, ಈ ಥರ ಚಟ್ನಿ ಒಂದು ಮಾಡಿ ಅದ್ರ ಟೇಸ್ಟ್ ನೋಡಿ ಹೇಗಿರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ನೀವು ಫಸ್ಟ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕೋ ವಿಡಿಯೋ ಎಲ್ಲ ಫಸ್ಟ್ ನಿಮಗೆ ಬರುತ್ತೆ. ನಾವು ಹಾಕಿರೋ ವಿಡಿಯೋ ಎಲ್ಲ ಫಸ್ಟ್ ನೀವೇ ನೋಡ್ಬೋದು. ಇವಾಗ ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗ್ತಾಯಿದೆ. ಸ್ವಲ್ಪ ಇದು ಹಸಿ ವಾಸನೆ ಹೋಗ್ಬೇಕು. ಫ್ರೈ ಆದ ನಂತರ ಇವಾಗ ನಾನು ಇದರಲ್ಲೇ ಸೊಪ್ಪು ಹಾಕ್ಕೊತೀನಿ. ಇವಾಗ ಅರ್ಧ ಫ್ರೈ ಆಗಿದೆ. ಇವಾಗ ಅರ್ಧ ಫ್ರೈ ಆದ ನಂತರ ನಾನು ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸೊಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಬಾಡಿಸ್ಬೇಕು. ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ಳಿ, ಪುಡಿ ಉಪ್ಪು ಬೇಡ, ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡ್ಬಿಟ್ಟು ಈ ಥರ ನೀವು ಫ್ರೈ ಮಾಡಬೇಕು. ಸ್ವಲ್ಪ ಇವಾಗ ಏನಪ್ಪ ಅಂದರೆ ನೋಡಿ, ಹುಣಸೆ ಹಣ್ಣು ಒಂದು ನಿಂಬೆ ಹಣ್ಣು ಗಾತ್ರಷ್ಟು ಹುಣಸೆ ಹಣ್ಣು ತೋರಿಸ್ತಾ ಇದ್ದೀನಿ. ಇದರಲ್ಲೇ ಹುಣಸೆ ಹಣ್ಣು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜಾಸ್ತಿ ಏನು ಹಾಕ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಇದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದ್ರೆ ಪರವಾಗಿಲ್ಲ. ಹಾಕ್ಬಿಟ್ಟು ಹಿಂಗೆ ನಾವು ತಿರುವಿ ಸ್ವಲ್ಪ ಇದನ್ನು ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ. ಇದನ್ನು ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬೇಯಕ್ಕೆ ಬಿಡೋಣ. ನೋಡಿ, ಇವಾಗ ಒಂದೆರಡು ನಿಮಿಷ ಆಗಿದೆ.
ಇದು ಇವಾಗ 2 ನಿಮಿಷ ಆಗಿದೆ. ಇವಾಗ ನಾವು ಇದನ್ನು ಸ್ವಲ್ಪ ಆರಕ್ಕೆ ಬಿಡೋಣ. ಒಂದು ಕಟ್ಟಲ್ಲಿ ನಾನು ಒಂದು ಹಿಡಿ ಸೊಪ್ಪು ತೊಗೊಂಡಿದ್ದೀನಿ. ನೀವು ಜಾಸ್ತಿ ಜನ ಇದ್ದರೆ ಒಂದು ಕಟ್ಟು ಮಾಡ್ಕೋಬೋದು, ಅರ್ಧ ಕಟ್ಟು ಮಾಡ್ಕೋಬೋದು. ನೋಡಿ, ನಾನು ಒಂದು ಕೈಲೇ ಒಂದು ಹಿಡಿ ಸೊಪ್ಪು ಹಾಕಿದ್ದೀನಿ. ಕರ್ಗಿ ಎಷ್ಟಾಗಿದೆ. ಇವಾಗ ಇದನ್ನು ನಾವು ಆರಿಬಿಟ್ಟು ಹುರಿದ್ಕೊಂಬರೋಣ. ನೋಡಿ, ಇವಾಗ ತಣ್ಣಗಾಗಿದೆ. ನೋಡಿ, ಹುರಿದಿದ್ದಕ್ಕೆ ಎಷ್ಟು ಇಷ್ಟೇ ಇಷ್ಟಾಗಿದೆ. ನೋಡಿ, ಜಾರಿ ಇಟ್ಕೋಬೇಕು. ಇದನ್ನ ಒಂದು ರೌಂಡು ಮಿಕ್ಸಿಗೆ ಹಾಕ್ಕೊಂಬರೋಣ. ಹಾಕೊಂಬಂದು ಸಣ್ಣದಾಗಿ ಒಂದು ಒಗ್ಗರಣೆ ಹಾಕ್ಕೋಬೇಕು ಇದಕ್ಕೆ. ಸ್ವಲ್ಪ ಖಾರ ಮುಂದೆ ಹಾಕಿ, ಹುಣಸೆಹಣ್ಣು ಖಾರ ಹಾಕಿದರೆ ತುಂಬ ಟೇಸ್ಟ್ ಇರುತ್ತೆ. ನಾನೊಂದು 2-3 ಜನಕ್ಕೆ ಆಗಷ್ಟು ನಾನು ಮಾಡಿರೋದು. ನೋಡಿ, ಅದೇ ಬಾಣಲೆಯಲ್ಲಿ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನಾವು ಅದಕ್ಕೆ ಜೀರಿಗೆ ರುಬ್ಬಕ್ಕೆ ಹಾಕಿದ್ದೀವಿ. ಇವಾಗ ಸಾಸಿವೆ ಹಾಕ್ಕೊಳ್ಳೋಣ. ಒಂದು 2 ಒಣ ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿಬಿಟ್ಟು ನಾವು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಒಂದು ಸ್ವಲ್ಪ ಒಂದು ಎಣ್ಣೆ ಒಂದು ಈರುಳ್ಳಿ ಫ್ರೈ ಮಾಡಿದರೆ ಚಟ್ನಿ ಮಾತ್ರ ಸೂಪರಾಗಿ ಆಗುತ್ತೆ. ಈ ಚಟ್ನಿ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಇದನ್ನು ನೋಡಿ ನೀವು ಮಾಡ್ತೀರಿ ಟ್ರೈ ಅಂದ್ಕೊಂಡಿದ್ದೀನಿ. ಮಾಡಿ ನೋಡಿ ಹೇಗಿರುತ್ತಂತೆ ನಮಗೆ ಕಮೆಂಟ್ ಮುಖಾಂತರ ಹೇಳಿ. ನೋಡಿ, ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ನಾನು ರುಬ್ಕೊಂಬಂದಿದ್ನಲ್ವ ಸೊಪ್ಪು, ಅದನ್ನ ನಾನು ಹಾಕ್ತಾಯಿದ್ದೀನಿ. ಇದು ಹಾಕ್ಬಿಟ್ಟು ಸ್ವಲ್ಪ ಹಿಂಗೆ ಎಣ್ಣೆಲಿ ಫ್ರೈ ಮಾಡಿಕೊಂಡು ತಿಂದು ನೋಡಿ ನೀವು, ಸೂಪರಾಗಿರುತ್ತೆ. ನಾನೊಂದು ಹಿಡಿ ಸೊಪ್ಪಿಂದ ಮಾಡಿರೋದು ಇದು. 3 ಜನ ತಿನ್ನುವಷ್ಟು ನಾನು ಮಾಡಿದ್ದೀನಿ. ನೀವು ಜಾಸ್ತಿ ಜನ ಇದ್ದರೆ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ಅದನ್ನೇ ಮಿಕ್ಸಿ ತೊಳ್ಕೊಂಡು ನಾನು ಸ್ವಲ್ಪ ಸೊಪ್ಪಿನ ರಸ ಇತ್ತು, ಅದನ್ನೇ ಹಾಕೋತಾ ಇದ್ದೀನಿ. ಜಾರ್ ತೊಳೆದಿರೋದು ನೀರು ಇದು ಹಾಕಿ ಸ್ವಲ್ಪ ಒಂದು ನಿಮಿಷ, ಇದನ್ನೇನು ಜಾಸ್ತಿ ಹೊತ್ತು ಬೇಯಿಸೋದು ಬೇಡ, 1 ನಿಮಿಷ ಬೇಯಿಸಿದ್ರೆ ಸಾಕು, ಸೂಪರಾಗಿರುತ್ತೆ. ಇವಾಗ ಒಂದು 2 ನಿಮಿಷ ಇದನ್ನು ಮುಚ್ಚೋಣ. ನೋಡಿ, ಇವಾಗ ರೆಡಿಯಾಗಿದೆ. ಹೇಗಾಗಿದೆ ಅಂತ ನೋಡಿ ನೀವೇ. ತಳ ಹಿಡಿದಿಲ್ಲ, ಏನೂ ಇಲ್ಲ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ತುಂಬ ಚೆನ್ನಾಗಿರುತ್ತೆ ಇದು, ಸಖತ್ತಾಗಿರುತ್ತೆ. ಈ ದಂಟಿಂದು ಸೊಪ್ಪು ಚಟ್ನಿ ನೀವು ಮಾಡಿ ನೋಡಿ ಹೇಗಿರುತ್ತೆ ಅಂತೆ. ಪಲ್ಯ, ಬಸ್ಸಾರು, ಮಸೊಪ್ಪು ಎಲ್ಲ ತಿಂದು ಟೇಸ್ಟ್ ನೋಡಿದ್ದೀರಾ, ಆದರೆ ಈ ಚಟ್ನಿದೊಂದು ಟೇಸ್ಟ್ ನೋಡಿ ತಿಂದ್ಬಿಟ್ಟು ಅವಾಗ ನಿಮಗೆ ಗೊತ್ತಾಗುತ್ತೆ. ಇವಾಗ ನಾನು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತೀನಿ. ನೋಡಿ, ದಂಟು ಸೊಪ್ಪಿಂದು ಚಟ್ನಿ ರೆಡಿಯಾಗಿದೆ. ದಂಟು ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿಕಾಯಿ ಇದ್ದರೆ ಸಾಕು, 5-5 ನಿಮಿಷದಲ್ಲಿ ಚಟ್ನಿ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಈ ದಂಟು ಸೊಪ್ಪು ಚಟ್ನಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.